ನಮಸ್ಕಾರ ವೀಕ್ಷಕರೇ, welcome back to another important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ವೀಕ್ಷಕರೇ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಏನೇನು ಬದಲಾವಣೆ ಆಗ್ತಾ ಇದೆ, ಹನ್ನೊಂದನೇ ಕಂತಿನ ಹಣಕ್ಕೆ ಯಾರ್ಯಾರು ವೇಟ್ ಮಾಡ್ತಾ ಇದ್ರ, ಸೊ ಅದರಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ, ಬದಲಾವಣೆಗಳು ಕೂಡ ಆಗಿದಾವೆ. ಅದ್ರ ಜೊತೆಗೇನೆ ಗಂಡಸರಿಗೆ ಎರಡು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಒಂದು ಗೌರ್ಮೆಂಟ್ನವರು ಅನೌನ್ಸ್ ಮಾಡಿದಾರಂತ ಬಹಳಷ್ಟು ವೈರಲ್ ಆಗ್ತಾ ಇದೆ. ಈಗಾಗಲೇ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನ ಯಾರು ನೋಡಿರ್ತಾರೋ ಅವ್ರಿಗಂತೂ ಗೊತ್ತಿರುತ್ತೆ, ಇಲ್ಲ ಹೊಸ ವೀಕ್ಷಕರಿಗೂ ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಇಲ್ಲಿ ನೋಡಿ ವೀಕ್ಷಕರೇ, ಆ ಒಂದು ಅಮೌಂಟ್ ಎಲ್ಲರಿಗೆ ಹೋಗತ್ತಾ, ಅದಕ್ಕೆ ಅಪ್ಲಿಕೇಶನ್ ಏನು ಹಾಕಬೇಕು, ಏನೇನು ಅಮೌಂಟ್ ಯಾವಾಗ ಬರುತ್ತೆ, ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲೆಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಇದನ್ನೆಲ್ಲ ಕೂಡ ಮಾಹಿತಿಯನ್ನು ಚರ್ಚೆ ಮಾಡೋಣ ಮುಂದೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಈಗ ಹತ್ತನೇ ಕಂತು ಬಂದವರು ಹನ್ನೊಂದನೇ ಕಂತಿಗೆ ವೇಟ್ ಮಾಡ್ತಾ ಇರ್ತೀರಾ. ಸೊ ಅದರಲ್ಲಿ ತುಂಬಾನೇ ಬದಲಾವಣೆ ಆಗ್ತಾ ಇದೆ. ಯಾಕಂದ್ರೆ ಗೃಹಲಕ್ಷ್ಮಿ ಹಣ ಯಾರು ಪಡಿತಾ ಇರ್ತೀರಾ, ಸೊ ಅವರಂತೂ ಈ ಒಂದು ಮಾಹಿತಿ ತಿಳ್ಕೊಳ್ಳೇಬೇಕು ನೋಡಿ. ಯಾಕಂದ್ರೆ ಬದಲಾವಣೆಗಳನ್ನ ನೀವು ತಿಳ್ಕೊಂಡ್ರೆ ಮಾತ್ರ ನಿಮಗೆ ಮುಂದಿನ ಕಂತುಗಳು ಬರೋದು. ಯಾಕಂದ್ರೆ ಏನಾದರೂ ಸ್ವಲ್ಪ ಫಾಲ್ಟ್ ಆದರೂ ಸಹಿತ ನಿಮಗೆ ಅಮೌಂಟ್ ಬರೋದು ನಿಂತ್ಬಿಡುತ್ತೆ. ಸೊ ಹೀಗಾಗಿ ಆ ಒಂದು ಮಾಹಿತಿನ ನೀವು ತಿಳ್ಕೊಳ್ಳೇಬೇಕು. ಯಾರ್ಯಾರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಕ್ಕೆ ಬಂದೆ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನೋಡಿ, ಈಗ ಡೈರೆಕ್ಟಾಗಿ ಪಾಯಿಂಟ್ ಬಂದ್ಬಿಡೋಣ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣದಲ್ಲಿ ಏನೇನು ಬದಲಾವಣೆ ಆಗಿದೆ, ಚೇಂಜಸ್ ಆಗಿದೆ, ಸೊ ಅದನ್ನು ಮೊದಲು ನಾವು ತಿಳ್ಕೊಳ್ಳೋಣ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಸ್ವತಃ ಒಂದು ಏನು ಬಿ ಪಿ ಎಲ್ ರೇಷನ್ ಕಾರ್ಡ್ಸ್ಗಳನ್ನು ಬಹಳಷ್ಟು ಜನ ಮಾಡಿಸ್ತಾ ಇದ್ದಾರೆ. ಸೊ ಅದನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಲಿಸ್ಟನ್ನು ಚೆಕ್ ಮಾಡೋದು ಹೇಗೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರಲ್ಲ, ಸೊ ಆ ಒಂದು ಲಿಸ್ಟನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರ್ಯಾರ್ದು ರೇಷನ್ ಕಾರ್ಡ್ನು ತಿದ್ದುಪಡಿ ಅಂದ್ರೆ ಏನು ರದ್ದು ಮಾಡಿಲ್ಲ, ಅವ್ರದಂತೂ ಕಂಟಿನ್ಯೂಸ್ ಆಗಿ ಅಮೌಂಟ್ ಬರ್ತಾನೆ ಇರುತ್ತೆ, ಅದ್ರ ಬಗ್ಗೆ ಏನಿಲ್ಲ. ಸೊ ಅಂಥವ್ರು ಏನು ಮಾಡ್ತಾ ಇದ್ದಾರೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಜಿ ಎಸ್ ಟಿ ಪೇ ಮಾಡ್ತಾ ಇದ್ರು ಸಹಿತ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ರು ಸಹಿತ ಏನು ಮಾಡ್ತಾ ಇದ್ದಾರೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡ್ತಾ ಇದ್ದಾರೆ. gruha laxmi yojane ಅಂತಹ ಸಾಕಷ್ಟು ಸ್ಕೀಮ್ಸ್ಗಳ ಹಣವನ್ನು ಪಡಿತಾ ಇದ್ದಾರೆ ಗೌರ್ಮೆಂಟ್ನಿಂದ. ಹೀಗಾಗಿ ಆ ಒಂದು ಹನ್ನೊಂದನೇ ಕಂತಿನಲ್ಲಿ ಏನಾಗ್ತಾ ಇದೆ, ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ನೋಡಿ, ಅವ್ರದ್ದು ರೀ ಒಂದು ಮತ್ತೊಂದು ಸಾರಿ ಚೆಕ್ ಮಾಡ್ತಾರೆ ಡಾಕ್ಯುಮೆಂಟ್ಸ್ಗಳನ್ನು, ರೀ ವೆರಿಫಿಕೇಶನ್ ಮಾಡ್ತಾರೆ. ಯಾರ್ಯಾರ್ದು ಎಷ್ಟು ಲಕ್ಷ ಎಷ್ಟು ಕೋಟಿ ಜನರು ಇದ್ರು ಸಹಿತ ಅವ್ರದ್ದೆಲ್ಲರದು ಕೂಡ ರೀ ವೆರಿಫಿಕೇಶನ್ ಮಾಡಿ ಯಾರ್ಯಾರ್ದು ಕರೆಕ್ಟ್ ಇದೆ ನೋಡಿ, ಯಾರ್ಯಾರು ಟ್ಯಾಕ್ಸ್ ಪೇ. ಈಗ ಒಂದು ವರ್ಷ ಆಗ್ಲಿಕ್ಕೆ ಬಂತು, ನಿಮ್ಗೆ ಗೊತ್ತಿದೆ, ಈಗ ಅಂದಾಜಾಗಿ ಒಂದು ಲಕ್ಷ ಒಂದು ವರ್ಷ ಅಂತೂ ಆಗಿದೆ. ಈಗ gruha laxmi yojane ಸ್ಟಾರ್ಟ್ ಆಗ್ಲಿಕ್ಕೆ ಆ ಒಂದು ವರ್ಷ ಆಗಿದೆ. ಅದರೊಳಗೆ ಮತ್ತಷ್ಟು ಜನರು ಶ್ರೀಮಂತರಾಗಿ ಮತ್ತೆ ಅಲ್ಲಿ ಟ್ಯಾಕ್ಸ್ ಪೇ ಮಾಡ್ತಾರೆ ಇರ್ಬೋದು, ಅಂಥವರು ಕೂಡ ಇಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳು ಆಗಿರ್ಬೋದು. ಸೊ ಅಂಥವರನ್ನ ಕಂಡು ಹಿಡಿದು ರಿಜೆಕ್ಟ್ ಮಾಡ್ತಾ ಇದ್ದಾರೆ ಡೈರೆಕ್ಟಾಗಿ, ಯಾರ್ದು ಏನು ಕೇಳ್ತಾ ಇಲ್ಲ. ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಾರಲ್ಲ, ಸೊ ಅಂಥವ್ರದ್ದೇನು ಆ ಒಂದು ರೇಷನ್ ಕಾರ್ಡ್ಗಳನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇಂತಹ gruha laxmi yojane ಸ್ಕೀಮ್ಸು ಆಗಲಿ ಯಾವುದೇ ರೀತಿಯ ಸ್ಕೀಮ್ಸ್ಗಳು ಅವರಿಗೆ ಅನ್ವಯಿಸುವುದಿಲ್ಲ. ಇಂತಹ ಒಂದು ಮಾಹಿತಿ ಬದಲಾವಣೆ ಈ ಒಂದು ಹನ್ನೊಂದನೇ ಕಂತಿನಲ್ಲಿ ಆಗ್ತಾ ಇದೆ. ನೀವೇನಾದರೂ G S T pay tax pay ಮಾಡ್ತಾ ಇದ್ರೆ ನಿಮಗೂ ಕೂಡ ಒಂದು ರಿಜೆಕ್ಟ್ ಆಗೇ ಆಗತ್ತೆ, ನಿಮಗೆ ಹಣ ಮುಂದಿನ ಕಂತಿನಿಂದ ಬರೋದು ಸ್ಟಾಪ್ ಆಗಿಬಿಡುತ್ತೆ. ಹಿಂದಿನ ಕಂತುಗಳು ಬಂದಿರ್ತವೆ, ಅದ್ರ ಬಗ್ಗೆ ಏನಿಲ್ಲ, ಆದರೆ ಮುಂದಿನ ಕಂತುಗಳು ಬರೋದು ಸ್ಟಾಪ್ ಆಗಿಬಿಡುತ್ತೆ ಆಟೋಮೆಟಿಕ್ ಆಗಿ. ಸೊ ಈ ಒಂದು ಬದಲಾವಣೆಯನ್ನು ಸಿದ್ದರಾಮಯ್ಯನವರು ಸ್ವತಃ ಹೇಳಿರುವಂಥದ್ದು. ಮತ್ತು ಅದರ ಜೊತೆಗೇನೆ ಮತ್ತು ಯಾರ್ಯಾರು ಒಂದು ಥರ್ಡ್ ಪಾರ್ಟಿಯಿಂದ ಹಣ ಕೊಟ್ಟು ಇಂತಹ ಸ್ಕೀಮ್ಸ್ಗಳನ್ನು ಪಡೆದುಕೊಳ್ಳುವ ಒಂದು ರೇಷನ್ ಕಾರ್ಡ್ಸ್ಗಳನ್ನು ಮಾಡಿಸ್ಕೊಂಡಿದ್ದಾರೆ ನೋಡಿ, ಅದು ಕೂಡ ರದ್ದು ಮಾಡ್ತಾ ಇದ್ದಾರೆ. ಹನ್ನೊಂದನೇ ಕಂತಿನ ಹಿಡ್ಕೊಂಡು ಯಾವುದೇ ರೀತಿಯ ಕಂತುಗಳು ಕೂಡ ಬರಲ್ಲ, ರೇಷನ್ ಕೂಡ ಸಿಗಲ್ಲ, ಅನ್ನಭಾಗ್ಯ ಯೋಜನೆ ಕೂಡ ಹಣ ಸಿಗಲ್ಲ. ಸೊ ಇಂತಹ ಒಂದು ರೇಷನ್ ಕಾರ್ಡ್ಸ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಆ ಒಂದು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡೋದ್ರಿಂದ ಯಾವುದೇ ರೀತಿಯ ಗೌರ್ಮೆಂಟ್ನ ಸ್ಕೀಮ್ಸ್ಗಳನ್ನು ನೀವು ಪಡೀಲಿಕ್ಕೆ ಆಗಲ್ಲ. ಓಕೆ, ಇವಾಗ ಮತ್ತೊಂದು ಇಲ್ಲಿ ಮುಖ್ಯವಾದಂತಹ ಬದಲಾವಣೆ ಹನ್ನೊಂದನೇ ಕಂತಿನಲ್ಲಿ ಏನಪ್ಪಾ ಅಂದರೆ ವೀಕ್ಷಕರೇ, ಈಗಾಗಲೇ ನಾ ತಿಳಿದಿರುವಂತೆ ಹತ್ತನೇ ಕಂತಿನಲ್ಲಿ ಕೂಡ ಬದಲಾವಣೆಯನ್ನು ಮಾಡಿದ್ರು. ಸೊ ನಿಮ್ಗೆ ಗೊತ್ತಿರ್ಬೋದು ಸ್ವಲ್ಪ ಜನರಿಗೆ, ಯಾಕಂದರೆ ಒಂದು ಹತ್ತನೇ ಕಂತಿನಲ್ಲಿ ಆ ಒಂದು ತಾಯಂದಿರ ಹೆಸರು ಅಂದರೆ ಅತ್ತೆಯ ಬದಲು ಸೊಸೆಯನ್ನು ಯಜಮಾನಿಯನ್ನಾಗಿ ಮಾಡ್ಬೋದು, ಮತ್ತು ಇಲ್ಲಿ ಸೊಸೆಯ ಬದ ಬದಲು ಅತ್ತೆಯನ್ನು ಸೊ ಯಜಮಾನಿಯನ್ನಾಗಿ ಮಾಡ್ಬೋದಿತ್ತು. ಈ ಒಂದು ಬದಲಾವಣೆಯನ್ನು ಮಾಡಿದರು. ಸೊ ಈ ಒಂದು ಹನ್ನೊಂದನೇ ಕಂತಿನಲ್ಲಿ ಕೂಡ ಈ ಒಂದು ಬದಲಾವಣೆ ಜಾರಿಯಾಗಿಯೇ ಇರುತ್ತೆ. ಅಂದರೆ ಏನು, ನಿಮ್ಮಲ್ಲಿ ಏನಾದರೂ ಅವ ಯಾರಾದರೂ ಆಟೋಮೆಟಿಕ್ ಆಗಿ ಮನೆ ಯಜಮಾನಿ ಡೆತ್ ಆಗಿದ್ರೆ ಅವರ ಬದಲಾಗಿ ಬೇರೆಯವರ ಹೆಸರು ಸೇರ್ಪಡೆ ಮಾಡೋರಿದ್ರೆ, ಅಥವಾ ಅವರೇನಾದರೂ ನಿಮಗೆ ಸುಮ್ಮನೆ ಸುಮ್ಮ ಸುಮ್ಮನೆನೂ ಕೂಡ ಚೇಂಜ್ ಮಾಡೋ ಹಾಗಿದ್ರೆ ನೀವು ಚೇಂಜ್ ಮಾಡ್ಕೋಬಹುದು. ಈ ಒಂದು ಬದಲಾವಣೆ ಕೂಡ ಹನ್ನೊಂದನೇ ಕಂತಿನಲ್ಲಿ ಇದ್ದೇ ಇರುತ್ತೆ. ಸೊ ಅಲ್ಲಿ ನೀವು ಚೇಂಜ್ ಮಾಡ್ಕೊಂಡು ಕಂಟಿನ್ಯೂಸ್ ಆಗಿ gruha laxmi yojane ಅಮೌಂಟು ಪಡಿಬೋದು. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ನೀವೇನಾದರೂ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸ್ಕೊಂಡಿದ್ದು ಆದರೆ, ಅಂದರೆ ಅದನ್ನ ಬಿಟ್ಟು ಬೇರೆ ಏನಾದರೂ ಹೆಸರಾಗಿರಲಿ, ಆಧಾರ್ ಕಾರ್ಡ್ ಆಗಲಿ, ಬೇರೆ ಬೇರೆ ಹೆಸರುಗಳಿದ್ದು ಚೇಂಜಸನ್ನು ಮಾಡ್ಕೊಳ್ಳಿಕ್ಕೆ ಹೋಗಿದ್ರೆ ನಿಮಗೆ ಅಮೌಂಟ್ ಸ್ವಲ್ಪ ಡಿಲೇ ಆಗ್ಬೋದು. ಅಂದರೆ ವೆರಿಫಿಕೇಷನ್ ಆಗಲಿಕ್ಕೆ ಮೇಲ್ಗಡೆ ರೇಷನ್ ಕಾರ್ಡ್ ಹೋಗಿ ಅಲ್ಲಿ ಒಂದು ಪ್ಯಾಚ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಲ್ಲಿವರೆಗೂ ನಿಮಗೆ ಅಮೌಂಟು ಬರೋದು ನಿಂತು ಬಿಡುತ್ತೆ ನೋಡಿ. ಸೊ ಇದಂತೂ ರಿಯಲ್ ಆಗಿರುವಂಥದ್ದು, ನಿಮ್ಗೆ ಗೊತ್ತಾಗುತ್ತೆ, ಆಟೋಮೆಟಿಕ್ಕಾಗಿ ಅಮೌಂಟ್ ನಿಂತು ಬಿಡುತ್ತೆ. ಸ್ವಲ್ಪ ದಿನದ ನಂತರ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇಲ್ಲಿಂದ ಅಲ್ಲಿಗೆ ಕಳಿಸಿ ಅವರು ಅಲ್ಲಿ ಒಂದು ಫೆಚ್ ಆಗುವ ತನಕ ನೀವು ಟೈಮ್ ತೊಗೊಳ್ಳೋಕ್ಕೆ ತೊಗೊಳ್ಳೆ ತೊಗೊಂಡು ತೊಗೊಂಡೇ ತೊಗೊಳತ್ತೆ. ಹೀಗಾಗಿ ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ ವೀಕ್ಷಕರೇ. ಈ ಒಂದು ಬದಲಾವಣೆಗಳು ಹನ್ನೊಂದನೇ ಕಂತಿನಲ್ಲಿ ಆಗಿರುವಂಥದ್ದು. ಮತ್ತು ಇಲ್ಲಿ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಹೇಳಿದ್ದೆ, ಗಂಡಸರಿಗೂ ಕೂಡ ಎರಡು ಸಾವಿರ ರೂಪಾಯಿ ಅಮೌಂಟು ಬರ್ತಾ ಇದೆ ಅಂತ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ? ಸೊ ಯಾರು ಈಗ ಬಹಳಷ್ಟು ಜನ ಯೂಟ್ಯೂಬರ್ಸ್ ಆಗಿರಲಿ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ ಈ ಒಂದು ಮಾಹಿತಿ, ಗಂಡಸರಿಗೆ ಎರಡು ಸಾವಿರ ರೂಪಾಯಿ ಇನ್ಮೇಲಿಂದ ಬರ್ತಾ ಇದೆ ಅಂತ. ಸೊ ಯಾವುದೇ ರೀತಿಯ ಸಿ ಎಂ ಆಗಿರಲಿ, ಡಿ ಸಿ ಎಂ ಆಗಿರಲಿ, ಎಮ್ ಎಲ್ ಎ ಆಗಿರಲಿ, ಎಂ ಪಿ ಆಗಿರಲಿ, ಯಾರೂ ಕೂಡ ಈ ಒಂದು ಮಾಹಿತಿಯನ್ನು ಹೇಳಿಲ್ಲ ಹೇಳಿಲ್ಲ ಹೇಳಿಲ್ಲ. ಯಾವುದೇ ನ್ಯೂಸ್ನಲ್ಲಿ ಕೂಡ ಬಂದಿಲ್ಲ ಇದು ಎರಡು ಸಾವಿರ ರೂಪಾಯಿ ಗಂಡಸರಿಗೂ ಕೂಡ ಕೊಡ್ತಾ ಇದೀವಿ ಅಂತ ಯಾರೂ ಕೂಡ ಹೇಳಿಲ್ಲ ವೀಕ್ಷಕರೇ. ಈ ಒಂದು ಮಾಹಿತಿ ಸುಳ್ಳಾಗಿರುತ್ತೆ. ಯಾವುದೇ ಒಂದು ಯೂಟ್ಯೂಬರ್ಸ್ ಆಗಿರಲಿ, ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಇನ್ಸ್ಟಾಗ್ರಾಮ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಯೂಟ್ಯೂಬ್ ಆಗಿರಲಿ, ಎಲ್ಲಿ ಬೇಕಾದರೂ ಕೂಡ ನೋಡಿದರೂ ಸಹಿತ ಈ ಒಂದು ಮಾಹಿತಿ ಸುಳ್ಳಾಗಿರುತ್ತೆ. ಯಾರೂ ಕೂಡ ಈ ಒಂದು ಮಾಹಿತಿಯನ್ನು ನಂಬಾರ್ದು. ಯಾಕಂದರೆ ಇದು ಅಮೌಂಟ್ ಹಾಕೊಡ್ತಾವಂತ ಅವರು ಯಾರೂ ಕೂಡ ಹೇಳಿಲ್ಲ. gruha laxmi yojane ಬಿಟ್ಟು ಯಾವುದೇ ರೀತಿಯ ಯೋಜನೆ ಕೂಡ ಅವ್ರಿಗೋಸ್ಕರ ಮಾಡಿಲ್ಲ. ಗೃಹಲಕ್ಷ್ಮಿ ಯೋಜನೆಯನ್ನು ಇದು ಲೇಡೀಸ್ಗೇನೆ ಮಾಡಿರುವಂಥದ್ದು, ಮನೆ ಯಜಮಾನಿಗೋಸ್ಕರನೇ ಮಾಡಿರುವಂಥದ್ದು, ಅವ್ರಿಗೇನೆ ಅಮೌಂಟ್ ಹಾಕೋದು. ಇದು ಯಾವುದೇ ರೀತಿಯ ಚೇಂಜಸ್ ಆಗೋದಿಲ್ಲ. ಇಲ್ಲಿ ಅಮೌಂಟ್ ಏನಿದೆಲ್ಲ ಹೆಣ್ಮಕ್ಳಿಗೇನೆ ಬರ್ತಾ ಇರತ್ತೆ, ಮತ್ತೆ ಯಾರು ಕೂಡ ಬರೋದಿಲ್ಲ, ಗಂಡಸರಿಗೆ ಹಾಕೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲಿ ಆ ಒಂದು ಬಸ್ ಪ್ರಯಾಣದಲ್ಲಿನೂ ಕೂಡ ಇಲ್ಲಿ ಗಂಡಸರಿಗೆ ಫ್ರೀ ಅಂತ ಒಂದು ಮಾಹಿತಿ ಬಂದಿತ್ತು, ಅದು ಕೂಡ ಸುಳ್ಳಾಗಿರುವಂತಹ ಮಾಹಿತಿ ವೀಕ್ಷಕರೇ. ಅದನ್ನು ಕೂಡ ಒಂದು ತಿಂಗಳ ಹಿಂದೆನೆ ಸೋಷಿಯಲ್ ಮೀಡಿಯಾದಲ್ಲಿ ಎಬ್ಬಿಸ್ಬಿಟ್ಟಿದ್ರು ಸುಳ್ಳು ಅವಾಳಿ ಅಂತ. ಅದನ್ನು ನೀವು ತಲೆ ಕೆಡಿಸ್ಕೊಳ್ಳ.
ಹೋಗ್ಬೇಡಿ, ಯಾವುದೇ ರೀತಿಯ ಫ್ರೀ ಕೂಡ ಇರುವುದಿಲ್ಲ. ಗಂಡಸರಿಗೆ ಎಷ್ಟು ಬೆಲೆ ಇರುತ್ತೆ ಆ ಟಿಕೆಟನ್ನು ನೀವು ತ ಖರೀದಿ ಮಾಡಲೇಬೇಕು, ಅಲ್ಲಿಂದನೇ ಪ್ರಯಾಣ ಮಾಡಬೇಕಾಗತ್ತೆ. ಸೊ ಮತ್ತು ಇಲ್ಲಿ ಇಲ್ಲಿ ಕೂಡ ಏನೂ ಚೇಂಜಸ್ ಆಗಲ್ಲ, ಅಲ್ಲಿ ಕೂಡ ಏನೂ ಚೇಂಜಸ್ ಆಗಲ್ಲ. ಯಾವುದೇ ರೀತಿಯ ಹೊಸ ಸ್ಕೀಮ್ ಕೂಡ ಬಂದಿಲ್ಲ, ಬಂದಮೇಲೆ ನಾವು ತಿಳಿಸ್ಕೊಡ್ತೇವೆ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ರೀತಿಯ ಚೇಂಜಸ್ ಆಗಿರಲಿ, ಗಂಡಸರಿಗೆ ಅಮೌಂಟ್ ಕೊಡ್ತೇನೆ ಅಂತ ಅಂದರೆ ನಾವು ತಿಳಿಸ್ಕೊಡ್ತೇವೆ, ಅದ್ರ ಬಗ್ಗೆ ಅಂತ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಈ ರೀತಿಯಾದಂತಹ ಮಾಹಿತಿ ಇತ್ತು, ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.